ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಪೌರ ಕಾರ್ಮಿಕರ ವಿವಿಧ ಬೇಡಿಕೆಗಳ ಅನಿರ್ದಿಷ್ಟಾವಧಿ ಮುಷ್ಕರ. ಪೌರ ಕಾರ್ಮಿಕರ ಮುಷ್ಕರಕ್ಕೆ ಸಿಗುತ್ತಾ ರಾಜ್ಯ ಸರ್ಕಾರದಿಂದ ಸತ್ಕಾರ. ಮುಳಗುಂದ ಪಟ್ಟಣದ ಪಟ್ಟಣ ಪಂಚಾಯಿತಿಯ ಎಲ್ಲ ಪೌರಕಾರ್ಮಿಕರು ರಾಜ್ಯಾದ್ಯಂತ ಕಳೆದ 27ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹೊರಡಿಸಿದ್ದು, ವಿವಿಧ ಬೇಡಿಕೆಗಳ ಮನವಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಿಗೆ ತಲುಪಿಸಿದ್ದು, ಕೆಜಿಐಡಿ, ಜ್ಯೋತಿ ಹಾಗೂ ಸಂಜೀವಿನಿ ಯೋಜನೆಗಳು ನಮಗೆ ಜಾರಿಗೊಳಿಸಬೇಕು, ರಾಜ್ಯ ಪೌರ ಕಾರ್ಮಿಕರನ್ನ ರಾಜ್ಯ ಸರ್ಕಾರ ನೌಕರರನ್ನಾಗಿ ಪರಿಗಣಿಸಬೇಕು, ಹೀಗೆ ಹಲವಾರು ಬೇಡಿಕೆಗಳನ್ನು ಪೌರ ಕಾರ್ಮಿಕರು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದೇ ವಿಷಯವಾಗಿ ಹಿಂದೆ 45 ದಿವಸ ಕಪ್ಪು ಬಟ್ಟೆ ಕಟ್ಟಿ ಪ್ರತಿಭಟನೆ ಮಾಡಿದ್ರು. ಕ್ಯಾರೆ ಅನ್ನದ ರಾಜ್ಯ ಸರ್ಕಾರಕ್ಕೆ ಈಗ ಅನಿರ್ದಿಷ್ಟಾವಧಿ ಮುಷ್ಕರದೊಂದಿಗೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸದಸ್ಯರಾದ ಶ್ರೀ ಕೆಎಲ್ ಕರೇಗೌಡರ್ ಮಾತನಾಡಿ, ಊರಿನ ಯಾವುದೇ ಕೆಲಸಗಳಾದರೂ ಪೌರಕಾರ್ಮಿಕರ ಮುಖ್ಯ ಪಾಲಾಗಿರುತ್ತೆ. ಯಾಕೆಂದರೆ ಕುಡಿಯುವ ನೀರು ಮತ್ತೆ ಗಲ್ಲಿ ಗಲ್ಲಿ ಸ್ವಚ್ಛತಾ, ಊರಲ್ಲಿ ಯಾವುದೇ ಫಂಕ್ಷನ್ ಆದರೂ ಪೌರಕಾರ್ಮಿಕರ ಸಹಾಯ ಮುಖ್ಯವಾಗಿರುತ್ತದೆ. ಹೀಗಾಗಿ ಪೌರಕಾರ್ಮಿಕರ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಪರಿಗಣಿಸಿ ಬೇಡಿಕೆಗಳ ಪರಿಹಾರ ದೊರಕಿಸಬೇಕೆಂದು ಪೌರಕಾರ್ಮಿಕರ ಕೋರಿಕೆ. ಇವರ ಬೇಡಿಕೆಗಳಿಗೆ ಅಹವಾಲು ಕೊಟ್ಟು ಅನಿರ್ದಿಷ್ಟ ಮುಷ್ಕರ ಮುಂದುವರಿಯುವಂತೆ ತಡೆಯುವುದು ರಾಜ್ಯ ಸರ್ಕಾರದ ಕೈಯಲ್ಲಿದೆ. ಖಾದರ್ ಬಾಷಾ ಜಂಗ್ಲೇನವರ್.
ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಈಗಾಗಲೇ ನಮ್ಮ ಕಂದಾಯ ನಿರೀಕ್ಷಕರು ಹೇಳಿದಂತೆ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪೌರ ಸೇವಾ ನೌಕರರ ಈ ಮುಷ್ಕರ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ರಾಜ್ಯಾದ್ಯಂತ ಕೈಗೊಂಡಿದ್ದು, ಅದೇ ರೀತಿಯಾಗಿ ಮುಳಗುಂದ ಪಟ್ಟಣದ ಪಟ್ಟಣ ಪಂಚಾಯಿತಿಯ ಎಲ್ಲ ಪೌರ ಸೇವಾ ನೌಕರರು ಮುಷ್ಕರವನ್ನು ಕೈಗೊಂಡಿದ್ದು, ಇದು ಎರಡನೇ ದಿವಸ.